Audio Jungle.
ರೈತರ ಅಭಿವೃದ್ಧಿಗಾಗಿ, ರೈತರ ಸಹಕಾರಿಗಾಗಿ, ರೈತರ ಏಳಿಗೆಗಾಗಿ ಸ್ಥಾಪನೆಗೊಂಡಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿ ಸಂಕೇಶ್ವರ್. ಇದು 26-5-1914ರಂದು ಸ್ಥಾಪನೆಗೊಂಡು ಇಲ್ಲಿವರೆಗೆ ರೈತರಿಗಾಗಿ ಒಳ್ಳೆಯ ಉತ್ತಮ ಸೇವೆ ನೀಡುತ್ತಾ ಬಂದಿರುತ್ತದೆ. ಇಂದು ಬುಧವಾರ ದಿನಾಂಕ 4 ಸೆಪ್ಟೆಂಬರ್ 2024ರಂದು ಸಂಜೆ 4 ಗಂಟೆಗೆ ವಾರ್ಷಿಕ ಸರ್ವಸಾಧಾರಣ ಸಭೆಯು ಶಿವಪುತ್ರ ಶಿರ್ಕೋಳಿ ಇವರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಈ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ 5-8-2023ರಂದು ಜರುಗಿದ ವಾರ್ಷಿಕ ಮಹಾಸಭೆಯ ಠರಾವುಗಳನ್ನು ಓದಿ ದೃಢೀಕರಿಸಲಾಯಿತು. ಸನ್ 2023-24ನೇ ಸಾಲಿನ ಲೆಕ್ಕ ಪರಿಶೋಧನೆ ಆಗಿರುವ ಜಮಾ ಖರ್ಚು, ವ್ಯಾಪಾರಿ ಪತ್ರಿಕೆ, ಲಾಭ ಹಾನಿ ಅಡಾವೆ ಪತ್ರಿಕೆಗಳನ್ನು ಓದಿ ದೃಢೀಕರಿಸಲಾಯಿತು. ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಕೂಡ ನಡೆದವು. ಯಶಸ್ವಿಯಾಗಿ ಈ ಒಂದು ಸಭೆಯು ಜರುಗಿತು. ಆಡಳಿತ ಮಂಡಳಿಯ ಉಪಸ್ಥಿತಿ: ಶಿವಪುತ್ರಪ್ಪ ಶಂಕರಪ್ಪ ಶಿರ್ಕೋಳಿ ಚೇರ್ಮನ್ನರು, ಮಲಗೌಡ ಪಾಟೀಲ್ ವೈಸ್ ಚೇರ್ಮನ್ನರು, ಸದಸ್ಯರಾದ ನಿರ್ದೇಶಕರು ರುದ್ರಪ್ಪ ದುಂಡಗೆ, ಮಲ್ಲಿಕಾರ್ಜುನ್ ದೇಸಾಯಿ, ಮಹೇಶ್ ಕುಮಾರ್ ನಿಲಾಜ್, ರಾಮು ಕಾಕೋಳಿ, ಅಮೃತರಾಜ್ ನೇಸ್ರಿ, ಮನೋಜ್ ಬಸೆಟ್ಟಿ, ರವೀಂದ್ರ ಕರ್ನಿಂಗ್, ಮಾರುತಿ ಗಸ್ತಿ, ಶ್ರೀಮತಿ ಹೇಮಲತಾ ಶೆಟ್ಟಿಮನಿ, ಶ್ರೀಮತಿ ಇಂದುಮತಿ ಜರಳಿ, ಶ್ರೀ ಶಂಕರ್ ಹತ್ರೋಟಿ. ಅದೇ ರೀತಿ DCC ಬ್ಯಾಂಕ್ನ ಪ್ರತಿನಿಧಿಗಳು ಮತ್ತು ಸಿಬ್ಬಂದಿ ವರ್ಗದಾದಂಥ ರಮೇಶ್ ಭರಮಣ್ಣವರ್ ಮುಖ್ಯ ಕಾರ್ಯನಿರ್ವಾಹಕರು, ವಿರೂಪಾಕ್ಷಿ ಹತ್ರೋಟಿ ಖಜಾಂಚಿ, ಗುಮಾಸ್ತರಾದ ಗಂಗಾಧರ್ ಶೇಲಾರ್, ಸಂತೋಷ್ ದೇವರಕ್ಕಿ, ಮಲ್ಲಿಕಾರ್ಜುನ್ ಮುಡ್ಸಿ, ವಿರೂಪಾಕ್ಷಿ ಮುಡ್ಸಿ ಮತ್ತು ರೈತರು, ಹಿತಚಿಂತಕರು, ಸಹಕಾರಿಯ ಅಭಿಮಾನಿಗಳು ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಆರಂಭ ಶುಲ್ಕ 14,04,724 ಪೈಸೆ. ಗೊಬ್ಬರ ಖರೀದಿ 84,90,560 9 ಪೈಸೆ. ಅಗ್ರೋಕೆಮಿಕಲ್ ಖರೀದಿ 13,27,788 42 ಪೈಸೆ. ಬಾಡಿಗೆ ಮತ್ತು ಹಮಾಲಿ 1,18,052. ಶೈಕ್ಷಣಿಕ ಪಗಾರ 4,08,000. ಪ್ರಾವಿಡೆಂಟ್ ಫಂಡ್ ವರ್ಗಣಿ 48,960. ಲೈಸೆನ್ಸ್ ನವೀಕರಣ ಫೀ 2,400.
9/2022ರಂದು ಜರುಗಿದ ವಾರ್ಷಿಕ ಮಹಾಸಭೆಯ ಓದಿ ದೃಢೀಕರಿಸುವುದ್ರಿ. ನಮ್ಮ ಸಂಘದ ಸಂಘ 2021-22ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆ ದಿನಾಂಕ 3/9/2022ರಂದು ಜರುಗಿದ ವಾರ್ಷಿಕ ಮಹಾಸಭೆಯಲ್ಲಿ ಪಾಸಾದ ಠರಾವುಗಳನ್ನು ಮುಖ್ಯ ಕಾರ್ಯನಿರ್ವಾಹಕರು ಮಹಾಸಭೆಗೆ ಓದಿ ತೋರಿಸಿದರು. ಅವು ಸರಿ ಹಾಗೂ ಸಮಂಜಸ ಇದ್ದು ಅವುಗಳನ್ನು ದೃಢೀಕರಿಸಲಾಯಿತು ಅಂತ ಠರಾವು ಸರ್ವಾನುಮತ ಪಾಸಾಯಿತು. ಸನ್ 2022-23ನೇ ಸಾಲಿನ ಲೆಕ್ಕ ಪರಿಶೋಧನೆ ಆಗಿರುವ ಜಮಾ ಖರ್ಚು, ಲಾಭ ಹಾನಿ ಮತ್ತು ಅಡಾವಿ ಪತ್ರಿಕೆ ಹಾಗೂ ವ್ಯಾಪಾರಿ ಪತ್ರಿಕೆಗಳನ್ನು ಓದಿ ದೃಢೀಕರಿಸುವುದು. ಸನ್ 2022-23ನೇ ಸಾಲಿನ ಲೆಕ್ಕ ಪರಿಶೋಧನೆ ಆಗಿರುವ ಜಮಾ ಖರ್ಚು, ಲಾಭ ಹಾನಿ ಮತ್ತು ಅಡಾವಿ ಪತ್ರಿಕೆ ಹಾಗೂ ವ್ಯಾಪಾರಿ ಪತ್ರಿಕೆಗಳನ್ನು ಪ್ರತ್ಯೇಕವಾಗಿ ಸಭೆಗೆ ಓದಿ ತೋರಿಸಲಾಯಿತು.
ನಾನೊಂದು ಪ್ರಪೋಸಲ್ ಇಟ್ಟಿದ್ದೆ, ಅದು ಇವರು ಠರಾವು ಮಾಡಿದ್ದಾರೆ ಖರೆ, ಅದು ಇಂಪ್ಲಿಮೆಂಟ್ ಆಗಲಿಲ್ಲ. ಈಗ ಚಿಕ್ಕ ಹಿಡುವಳಿದಾರರು, ದೊಡ್ಡ ಹಿಡುವಳಿದಾರರು, ದೊಡ್ಡ ಹಿಡುವಳಿದಾರರು ಜಮೀನು ಹೆಚ್ಚಿರ್ತದೆ, ಅವ್ರಿಗೆ ಹೆಚ್ಚು ಸಾಲ ತೊಗೊಳಕ್ಕೆ ಅನುಕೂಲ ಅದ. ಅದನ್ನು ನೀವು ಮಾಡಿಕೊಡೋದು, ನೀವು ಇಂಪ್ಲಿಮೆಂಟ್ ಮಾಡಿರಿ, ಹೋಗಲಿ ಅದು ಕಾಗದ ಕಾಗದ ಹೋಗಲಿ, ಅದು ತಿರುಗಿ ಬರಲ್ಲ ಆಮೇಲೆ ಬೇರೆ. ನೀವು 5 ಲಕ್ಷ ತನಕ ದೊಡ್ಡ ಹಿಡುವಳಿದಾರ ಸಾಲ ತೊಗೊಂಡ್ರೆ ಬಡ್ಡಿ ಇದ್ದ ರೊಕ್ಕ ಕೊಡೋದು. ನೀವು
ಹಾಂ, ಹೇಳ್ರಿ.
ಸೊಸೈಟಿ ಅವ್ರ ಯಾರ ರೈತರು ದೊಡ್ಡ ಅವ್ರಿಗೆ ಏನು ಬೇಕು ಅನುಕೂಲ ಮಾಡಿಕೊಟ್ಟು ಅವ್ರಿಗೆ ಅದನ್ನ ಸಾಲ ಸಿಗೋಂಗೆ ಮಾಡಿದ್ರೆ ನನ್ನ ವಿನಂತಿ.
ಈಗ ಸಾಲದಲ್ಲಿ ಹುಟ್ಟಿ ಸಾಲದಲ್ಲಿ ಬೆಳೆದು ಸಾಲದಲ್ಲಿ ಸತ್ತೋದ ರೈತ ಅವನಿಗೆ ದರ ಸಿಗಂಗಿಲ್ಲ. 1 ಟನ್ ಕಬ್ಬಿನಲ್ಲಿ 400 ರೂಪಾಯಿ ಸಕ್ಕರೆ, 4,000 ರೂಪಾಯಿ ಸಕ್ಕರೆ, 8,000 ರೂಪಾಯಿ ಉಪ ಉತ್ಪನ್ನ. ಹಿಂಗಾಗಿ 2 ಕೋಟಿ 12,000 ರೂಪಾಯಿ. 12,000 ಒಳಗೆ 6,000 ಕಳೆದ 6,000 ಉಳಿತದೆ. 5,000 ಕೊಡೋಕೆ ದಾಟ್ ನಿಮಗೆ 5,000 ಕೊಡ್ಬೇಕು. 1 ಟನ್ ಕಬ್ಬಿ 5,000 ಕೊಡ್ಬೇಕು.
ನಾವು ಪ್ರಸಕ್ತ ಸಾಲಿಗೆ ಸಂಘದ ರಾಜ್ಯ ಸರ್ಕಾರದ 3 ಲಕ್ಷದವರೆಗಿನ ಶೂನ್ಯ ಬಡ್ಡಿ ದರದ ಸವಲತ್ತನ್ನು ಡಿಸಿಸಿ ಬ್ಯಾಂಕ್ ಮುಖಾಂತರ ಸಾಲ ಪಡೆದು 774 ಜನರ ಸದಸ್ಯರಿಗೆ ರೂಪಾಯಿ 5,93,58,000 ರೂಪಾಯಿಗಳು ಪ್ರಸಕ್ತ ವರ್ಷ ಸಾಲ ವಿತರಿಸಲಾಗಿದೆ. ಸದಸ್ಯರು ಸರಿಯಾದ ಸಮಯಕ್ಕೆ ಸಾಲ ಮರುಪಾವತಿಸಿ ಸರ್ಕಾರದ ಬಡ್ಡಿ ಸಹಾಯಧನದ ಸೌಲಭ್ಯ ಪಡೆಯಬೇಕು. ಸಂಘವು ವರ್ಷದಿಂದ ವರ್ಷಕ್ಕೆ ಪ್ರಗತಿ ಸಾಧಿಸುತ್ತಾ ಮುನ್ನಡೆದಿದೆ ಎಂದು ಹೇಳಲು ಅತಿ ಸಂತೋಷವೆನಿಸುತ್ತದೆ. ನಮ್ಮ ಸಂಘದ ಪ್ರಗತಿ ಸಾಧನೆಗೆ ಕಾಲ ಕಾಲಕ್ಕೆ ಮಾರ್ಗದರ್ಶನ, ಸಲಹೆ ಸೂಚನೆಗಳನ್ನು ನೀಡಿದ ಗಣ್ಯರಿಗೆ ಹಾಗೂ ಸದಸ್ಯರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಅದರಂತೆ ಸಹಕಾರ ಇಲಾಖೆ ಅಧಿಕಾರಿಗಳು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಅದೇ ಪ್ರಕಾರ ಸಂಚಾಲಕ ಮಂಡಳಿ ಸದಸ್ಯರು ಸಹ ಸಂಘದ ಪ್ರತಿಯೊಂದು ಕಾರ್ಯಗಳಲ್ಲಿ ನಿಷ್ಠೆಯಿಂದ ಸಹಕಾರ ಒದಗಿಸಿ ಸಹಕರಿಸಿದ್ದಕ್ಕೆ ನಾನು ಅವರಿಗೆ ಚಿರಋಣಿ ಹಾಗೂ ಸಿಬ್ಬಂದಿಯವರ ಸೇವೆ ಅಷ್ಟೇ ಪ್ರಶಂಸೆ, ಅವರಿಗೂ ನನ್ನ ಧನ್ಯವಾದಗಳು. ಅದರಂತೆ ಸಂಘವು ತಮ್ಮೆಲ್ಲರ ಸಹಾಯ ಸಹಕಾರದಿಂದ ಇನ್ನೂ ಹೆಚ್ಚಿನ ಪ್ರಗತಿ ಸಾಧಿಸಿ ಒಂದು ಮಾದರಿ ಸಂಘವಾಗಿ ಮಾಡಬೇಕಾದ ನಮ್ಮ ಸಂಕಲ್ಪವಾಗಿದೆ. ಇನ್ನು ಮುಂದೆಯೂ ಸಹ ತಮ್ಮೆಲ್ಲರ ಹಿತ ಸಾಧನೆಯಾಗಿ ತಮ್ಮ ಸೇವೆಗಾಗಿ ನಾವೆಲ್ಲರೂ ಸದಾ ಪ್ರಯತ್ನಿಸಲಾಗಿರುತ್ತೇವೆ ಅಂತ ತಿಳಿಸಿ, ಇಲ್ಲಿಯವರೆಗೆ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಶಾಂತ ರೀತಿಯಿಂದ ನಡೆಸಿಕೊಟ್ಟಿದ್ದಕ್ಕೆ ಆಡಳಿತ ಮಂಡಳಿ ಸದಸ್ಯರ ಪರವಾಗಿ ಸಭೆಗೆ ಆಗಮಿಸಿದ ಎಲ್ಲ ಸದಸ್ಯರಿಗೆ ವಂದನೆಗಳನ್ನು ಅರ್ಪಿಸುವ ಇವತ್ತಿನ ಸಭೆಯನ್ನು ಮುಕ್ತಾಯಗೊಳಿಸುತ್ತೇವೆ.